ಕಲಾ ಪ್ರೇಮ ಬಂಧು ಬಾಂಧವರಿಗೆ ಬೆಳಗಿನ ಜಾವದ ನಮಸ್ಕಾರವನ್ನು ಹೇಳ್ತಾ, ಸರಿಜೋಡಿ ಕಲಾವಂತರು ಬಹಳಷ್ಟು ಮಾರ್ಮಿಕವಾಗಿರ್ತಕ್ಕಂಥ ವಿಷಯಗಳನ್ನು ಚರ್ಚೆ ಮಾಡಿ,
ಹಾ
ಹೆಣ್ಣಂದ್ರೆ ಹೆಚ್ಚಿನ ಐತಿ, ಹೆಣ್ಣು ಮಕ್ಕಳಂದ್ರೆ ಹೆಚ್ಚಿನವ್ರದಾರ, ಹೆಂಡತಿ ಅಂದ್ರೆ ಹೆಚ್ಚಿನಕ್ಕೆದಾಳ.
ಹೌದು ಹೌದು.
ಸತ್ಯವಾನನ ಹೆಂಡತಿ ಸಾವಿತ್ರಿ ದೇವಿ ಸತ್ತಿರ್ತಕ್ಕಂಥ ಗಂಡನ ಪ್ರಾಣವನ್ನ ಮರಳಿ ಪಡ್ಕೊಂಡು
ಹಾ ಹೌದು ಹೌದಪ್ಪ ಹೌದು.
ಅವನಿಗೆ ಮುಕ್ತಿ ಕೊಟ್ಟಾಳ, ಸುಖ ಶಾಂತಿ ಅನ್ನೋದು ಕೊಟ್ಟಾಳ.
ಹಾ
ಅತ್ತಿ ಮಾವರಿಗೆ ಕಣ್ಣು ಕೊಡಿಸಾಳಲ್ಲಿ ಶ್ರೇಷ್ಠ ಅಂತಕ್ಕಂಥ ಮಾತು ಹೇಳಿದ್ರು ಅವರು.
ಹೇಳ್ಯಾರ ಹೇಳ್ಯಾರ.
ಇಲ್ಲಿ ನಂದೊಂದು ಪ್ರಶ್ನೆ ಅದ ಅವ್ರಿಗೆ, ಹೆಂಗಪ್ಪ ಅಂತ ಕೇಳಿದ್ರ,
ಹೆಂಗ್ರಿಪ್ಪ ಪ್ರಶ್ನೆ?
ಇವತ್ತು ನೋಡುತ್ತಮ್ಮ, ಸತ್ಯವಾನನ ಆಯುಷ್ಯ ಮುಗಿದು ಬಂದದ, ಸತ್ಯವಾನನ
ಹಾ ಹೌದ್
ಯಮ ವೈದಾನು, ಹೌದಿಲ್ಲ?
ಒಯ್ದಾನ ಒಯ್ದಾನ. ಹೌದ್.
ಸತ್ತು ಬಿದ್ದಿರ್ತಕ್ಕಂಥವ ಕಾಡರವಿ ಒಳಗ, ಸಾವಿತ್ರಿ ದೇವಿ ನೋಡಿದ್ದು ಕಾಡರವಿ ಒಳಗ.
ಹಾ ಹೌದು.
ಆದ್ರೆ ಸಾವಿತ್ರಿ ದೇವಿ ಮರಳಿ ಜೀವಕಾಲ ಪಡಿಸಬೇಕಾದ್ರೆ ಯಾರ ತಕ್ಕ ಹೋಗ್ಯಾಳು?
ಯಾರ ತಕ್ಕ?
ಯಮಲೋಕದವರೆಗೆ ಯಮದೈತಿನ ತಕ್ಕ ಹೋಗ್ಯಾಳು.
ಹಾ, ಅದು ನಮ್ಮವ್ರ ಕಡೆ ಹೋಗ್ಯಾರ.
ಅಲ್ಲಿ ಕಾಲಿಗೆ ಬಿದ್ದು ಬೇಡಿಕೊಂಡು ಪರಿಪರಿಯಾಗಿ ಬೇಡಿಕೊಂಡಾಗ
ಬೇಡಿ ಹಾ
ಯಮದೇವ ಏನು ಮಾಡ್ಯಾನಪ್ಪ ಅಂತಂದ್ರ
ಏನ್ ಮಾಡ್ಯಾನ ನನ್ನಪ್ಪ?
ಆಶೀರ್ವಾದ ಮಾಡಿ ಕಳಿಸ್ಯಾನ. ಆಶೀರ್ವಾದದ ಮಾತಿನ ಮಲಿನೊಳಗು ಸಿಕ್ಕೊಂಡು ಪ್ರಾಣವನ್ನು ಹೊಳ್ಳಿ ಕೊಟ್ಟಾನ.
ಹೌದು.
ಇದು ಅಲ್ಲಿ ನಮ್ಮಪ್ಪ ಕೊಟ್ಟಿರ್ತಕ್ಕಂಥ ಭಿಕ್ಷೆ ನಿಮಗ.
ಹೌದು.
ಇಲ್ಲಿ ನಾ ಹುಟ್ಟಿಸ್ತೀನಿ ನೋಡು, ಭೃಗು ಮುನಿ ಮತ್ತು ಕಾತ್ಯಾಯಿನಿ ಅಂತಕ್ಕಂಥ ಇಬ್ಬರು ಮಂದಿ ಗಂಡ ಹೆಂಡತಿ.
ಹಾ ಹೌದು.
ಯಾರು? ಭೃಗು ಮುನಿ ಮತ್ತು ಕಾತ್ಯಾಯಿನಿ.
ಯಪ್ಪ, ಅವು ಬರಂಗಿಲ್ಲ ನನಗ.
ಹೆಸರು ಬರಂಗಿಲ್ಲ, ಒಟ್ಟ ಅಚ್ಚ ಅಚ್ಚ ಕಡೆ ಟೊಕ್ಕಳದಿಲ್ಲ ಬೇಯ್ದು ಅಂತ ಗೊತ್ತೈತಿ ನಿನಗೆ.
ಹ್ಞೂ ಅವ್ರ ದೊಡ್ಡ ಜಾಡ್ಸೋದು ಒಟ್ಟ ಗೊತ್ತ ನನಗ.
ಹಾ, ಕಾತ್ಯಾಯಿನಿ ಅಂತಕ್ಕಂಥದ್ದು ಆಯುಷ್ಯ ಮುಗಿದು ಬತ್ತು ಭೃಗುಮುನಿ ತಪಸ್ಸು ಕೂತಿದ್ದ.
ಹಾ ಅವ್ರ ನಾ ಅವ್ರನ್ನ ಜಾಡ್ಸೋದ, ಕಮಿಟಿ ಅವ್ರ ನನ್ ಜಾಡ್ಸೋದ.
ಹಾ, ಹಿಂಗೆ ಇರ್ಲದು.
ಹಾ
ಕಾತ್ಯಾಯಿನಿ ಅವಶ್ಯ ಮುಗಿದು ಬತ್ತು ಭೃಗುಮುನಿ ತಪಸ್ಸು ಕೂತಿದ್ದ.
ಹೌದು.
ಒಂದಾನೊಂದು ದಿನ ಕಾತ್ಯಾಯಿನಿ ದೇವಿ ಸತ್ಲು.
ಸತ್ತು
ತಪಸ್ಸವನ್ನ ಮುಗಿಸಿ ಭೃಗುಮುನಿ ಎದ್ದು ಕೂತು ನೋಡ್ತಾನ, ಮಗ್ಗಲದೊಳಗ ಹೆಂಡತಿ ಶವ ಬಿದ್ದದ.
ಹಾ ಹೌದಾ?
ಅವಾಗ ನಿಮ್ಮಗತೆ ನನ್ನಪ್ಪ ಭೃಗುಮುನಿ ಯಾರ ಬಲ್ಲಿನೂ ಹೋಗಲಿಲ್ಲ, ಯಾರ ಆಶೀರ್ವಾದ ಪಡ್ಕೊಲಿಲ್ಲ, ಯಾವ ದೇವತೆ ತಕ್ಕ ಹೋಗಲಿಲ್ಲ.
ಹೌದ್. ಹೋಗ್ಲಿಲ್ಲ.
ತಾನು ಮಾಡಿರ್ತಕ್ಕಂಥ ತಪಸ್ಸಿನ ಬಲದಿಂದ ತನ್ನ ಕುಂಡಲದೊಳಗಿರ್ತಕ್ಕಂಥ ನೀರನ್ನು ತಗೊಂಡು ನೀರ ಸಿಂಪಡಿಸಿ ಅತ್ತ ಹೆಂಡತಿನ ಜೀವ ಪಡೆದಾನ.
ಏನ್ ಮಾಡ್ಯಾಳು? ಹಾ ಪಡ್ದ.
ಇದು ಎಲ್ಲಿ ಸತ್ತಿರ್ತಾಳ ಅಲ್ಲೇ ಜೀವ ಮಾಡ್ಕೊಂಡನ ತನ್ನ ಗಂಡ.
ಹೌದು.
ಇದು ಗಂಡ ಮಾಡಿರ್ತಕ್ಕಂಥ ಪವಾಡ.
ಪವಾಡ.
ನಿಮ್ಮ ಸೌ ಸಾವಿತ್ರಿ ದೇವಿ ಏನ್ ಮಾಡ್ಯಾಳು?
ಅಕ್ಕೇನ್ ಮಾಡ್ಯಾಳು?
ಬ್ಯಾರೇದವ್ರು ನಮ್ಮ ಅಪ್ಪಗಳ ಕಾಲ್ ಹಿಡಿದು ಬೇಡ್ಕೊಂಡು ಬಂದು ಜೀವ ತಗೊಂಡಾಳು.
ಹಂಗ ಹಾಕಿ ಮಾಡ್ಯಾಳ.
ಏನ ಇಲ್ಲೇ ಬೇಕಂತೇಳಿ ತಾನ ಹುಡ್ಸ್ಕೊಂಡಿರ್ತಕ್ಕಂಥ ಇವು ಹೆಚ್ಚು,
ಏನ ಬೇಡ್ಕೊಂಡ ಅವ್ರ ಹೆಚ್ಚು,
ಬ್ಯಾರೆದವ್ರ ಕೈಕಾಲು ಬಿದ್ದು ಪಡ್ಕೊಂಡು ಬಂದಿರಿ ನೀವು ಹೆಚ್ಚು ಅಂತಕ್ಕಂಥದ್ದು ದೈವ ವಿಚಾರ ಮಾಡ್ತದ.
ಏನ ನೀನು ಹೊಲಿಸಿ ಯಾರಿಗಾರ ಕಳಿಸಿ.
ಇದು ಹೋದ ಪಾಳೆ ಒಳಗೆ ಮುಗಿದು ಹೋದಿರ್ತಕ್ಕಂಥ ವಿಷಯ ತಮ್ಮ.
ಹೌದು,
ಹೌದಿಲ್ಲ? ಅದೇ ವಿಷಯಗಳನ್ನು ಚರ್ಚೆ ಮಾಡ್ಲಿಕ್ಕೆ ಬಹಳಷ್ಟು ಹಾದಿಗಳದಾವು.
ಅದಾವ ರಗಡದಾವ್.
ಅವನ್ನೆಲ್ಲ ಹೇಳ್ಕೊತ ಕೂತೀವಿ ಅಂತಂದ್ರೆ ಮುಂದೆ ಸಮಯ ಉಳಿದಿಲ್ಲ.
ಸಮಯ ಉಳ್ದಲ್ಲ. ಮತ್ತೆ ಕಮಿಟಿ ಅವ್ರ ಕಣ್ಣು ಗಿಸ್ ನೋಡಕತ್ತಾರಪ್ಪ, ನನಗೆ ಅಂಜಿಕ್ ಬರಾಕತ್ತೈತಿ.
ಈ ಪಾಳೆ ಒಳಗೆ ತಂದೆ ಹೆಚ್ಚ, ಹಡೆದಿರ್ತಕ್ಕಂಥ ತಾಯಿ ಕಿತ್ತನು ತಂದೆ ಹೆಚ್ಚಿನವ ಅಂತಕ್ಕಂಥ ವಿಷಯವನ್ನ ಮಾತಾಡಬೇಕು, ಅಜ್ಜ ಹೆಚ್ಚಿನವ ಅಂತಕ್ಕಂಥ ವಿಷಯಗಳನ್ನು ಮುಗಿಸಬೇಕು.
ಹಾ ಹೌದು ಹೌದು ಹೌದು.
ಹೌದಿಲ್ಲ? ಈ ವಿಷಯಗಳನ್ನ ನೋಡ್ಕೋತ ಕುಂಡ್ರು ಕೂಡದ ಇನ್ನ ಶೂನ್ಯದೊಳಗಿನ ವಿಷಯ ಸೃಷ್ಟಿ ಬ್ರಹ್ಮಾಂಡ ಈ ಭೂಮಿ ಸವಾ ಮಾಡಿ ಒಕ್ಕಲ್ತನ ಅಂತಕ್ಕಂಥ ವಿಷಯಗಳು ಉಳಿಯಾಕತ್ತಾವು.
ಹಾ ಹೌದು, ಕಡಿಮೆ ಐತಿ.
ಸಮಯ ಬಹಳ ಕಡಿಮೆ ಆಗ್ಯದ.
ಹೌದು,
ಎಷ್ಟೆಷ್ಟು ಅನುಕೂಲ ಆಕತಿ ಅಷ್ಟಷ್ಟು ಮಾತನ್ನು,
ಎಟ್ ನೀಗೈತಿ ಅಟ್ಟ ಮಾತಾಡ್ರಿ.
ಹೌದಿಲ್ಲ?
ಹಾ
ಎಷ್ಟು ಸಾಧ್ಯ ಆಗ್ತದ ಸಮಯದೊಳಗೆ ಮುಗಿಸಾಕ ಅಷ್ಟು ಪ್ರಯತ್ನ ಮಾಡೋಣ.
ಅಟ್ಟ ಮಾಡ್ರಿ.
ಅದಕ್ಕೆ ನೋಡು, ತಂದೆ ಯಾಕೆ ಶ್ರೇಷ್ಠಪ್ಪ ಅಂತ ಕೇಳಿದ್ರ ಅಗ್ನಿ ಪುರಾಣದೊಳಗೆ ಒಂದು ಮಾತು ಬರೆದವರು, ಹುಟ್ಟಿದ ಗಂಡು ಮಗನಿಗೆ ತಂದೆಯೇ ಮೊದಲ ಗುರು, ತಂದೆಯಿಂದ ಮಗನಿಗೆ ಸಂಸ್ಕಾರಗಳು, ರೀತಿ, ನೇಮ, ಧರ್ಮ, ಕರ್ಮ, ಪರೋಪಕಾರದ ಗುಣಗಳು ತಂದೆಯಿಂದ ಬರುವವು ಅಂತ ಹೇಳಿ ಬರೆದಾರು.
ಯಾಕ್ರಿಪ್ಪ? ಏನತ್ತ? ಆ ಹಾ ಹೌದು, ಬರ್ದಾರ ಬರ್ದಾರ.
ಹೌದಿಲ್ಲ?
ಹೌದು.
ತಂದೆಯಿಂದ ಮಗನಿಗೆ ಆಗ್ತಕ್ಕಂಥ ಲಾಭದ.
ಆ
ಈಗ ರೀ ಮಂಗಳಾರತಿ ಮಾಡ್ರೊಳಗ ಮ್ಯಾಳಾರತಿ ಅದು ಕನಕದಾಸರ ಮ್ಯಾಗ ಒಂದು ಪದ ಹಾಡೇ ಮಂಗಳಾರತಿ ಮಾಡ್ಬೇಕು.
ಸರಿ
ಸದ್ಯ ಸದ್ಯ ಹಾಡು ನೋಡ್ರಿ.
ಆಯ್ತಲ್ಲ. ನಾವು ಕನಕದಾಸರ ಮೇಲೆ ಹಾಡಕ್ಕೂ ರೆಡಿ, ಸಂಗೊಳ್ಳಿ ರಾಯನ ಮೇಲೆ ಹಾಡಕ್ಕೂ ರೆಡಿ. ಆಚೆ ಕಡೆ ಅವ್ರನ್ನ ಯಾರು ಹಾಡಿಸ್ಕೊತೀರಿ ಹಾಡಿಸ್ಕೋರಿ. ಅದಕ್ಕೆ ತಮ್ಮ ತಂದೆ ಯಾಕಪ್ಪ ಅಂತಂದ್ರ ತಂದೆ ಆಗಿರ್ತಕ್ಕಂಥವ ಬಹಳ ಶ್ರೇಷ್ಠ.
ಹಾ ಅವ್ರ ಹೌದು,
ತಂದೆ ಮಗನಿಗೆ ಆಗಿರ್ತಕ್ಕಂಥ ಕರ್ಮಗಳನ್ನ ನಾಶ ಮಾಡುವಂತ ಶಕ್ತಿ ತಂದೆ ಬಲ್ಲದ.
ಆಯ್ತಾಯ್ತಿ.
ತಂದೆಯೇ ದೇವ ಸ್ವರೂಪ.
ಹೌದು
ತಂದೆಯನ್ನ ಪ್ರೀತಿಯಿಂದ ಪೂಜಿಸಿದರೆ, ತಂದೆಯನ್ನ ಪ್ರೀತಿಯಿಂದ ಕಂಡರೆ, ತಂದೆಯನ್ನ ಪ್ರೀತಿಯಿಂದ ನೋಡಿಕೊಂಡರೆ ಎಲ್ಲಾ ದೇವತೆಗಳು ಸಂತೃಪ್ತರಾಗುವರು ಅಂತ.
ಹಾ ಹೌದು
ಈಗೇನ್ ನಾವು ಹೇಳಕತ್ತಿಲ್ಲ, ಪರಮಾತ್ಮ, ಬ್ರಹ್ಮ, ವಿಷ್ಣು, ಸರಸ್ವತಿ, ಲಕ್ಷ್ಮಿ, ಗಾಯತ್ರಿ, ಇವ್ರೆಲ್ಲಾ ದೇವಾನ ದೇವತೆಗಳು ಎಲ್ಲದಾರು?
ಹೌದು. ಕರಿಯವ್ವ, ಕಂಠವ್ವ, ನಿಂಗವ್ವ, ನೀಲವ್ವ, ಮಲ್ಲವ್ವ, ಕಲ್ಲವ್ವ
ತಂದೆ ಅನ್ನುವಂತ ಒಂದೇ ಒಂದು ಶಬ್ದದೊಳಗೆ ಎಲ್ಲಾ ದೇವರ ಅಡಿಗ್ಯಾರ.
ಅಡಿಗ್ಯಾರ.
ಎಲ್ಲಾ ಬ್ಯಾರೆ ಬೇರೆ ಗುಡ್ಡಕ್ಕೆ ಹೋಗಿ ಬ್ಯಾರೆ ಬೇರೆ ದೇವರಿಗೆ ಹೋಗಿ ನಮಸ್ಕಾರ ಮಾಡೋಕ್ಕಿಂತನೂ ಒಳ್ಳೆ ರೀತಿಯಿಂದ ತಂದೆ ತಾಯಿ ಸೇವಾ ಮಾಡಿದ್ರ, ತಂದೆ ಸೇವಾ ಮಾಡಿದ್ರ,
ಆಹಾ ಲೋಕ್ ಸುತ್ತ ಹಾಯ್ಕುತನು
ಇಲ್ಲೇ ಸುತ್ತ ಆದ್ರ
ಅಲ್ಲೇ ತಾಯಿ ತಂದ್ರೆ ಸುತ್ತ ಹಾಯ್ರೋ ನಿಮ್ ಹೆಜ್ಜೆ ಅಡಗಲಿ.
ತಂದೆ ಆಗಿರ್ತಕ್ಕಂಥವ ಮಗನಿಗೆ ಬಂದಿರತಕ್ಕಂಥ ಕರ್ಮದ ಬಂಧನದಿಂದ ಬಿಡುಗಡೆ ಮಾಡುವನು ಅಂತ ಹೇಳಿ ಪುರಾಣದಾಗ ಬರ್ದಾರ.
ಬರ್ದಾರ ಬರ್ದಾರ.
ಹೌದಿಲ್ಲ? ಈಗ ನೋಡು, ಮಗ ಆಗಿರ್ತಕ್ಕಂಥವ ಎಕ್ಕಚ್ಚಿತ್ತ ಊರಾಗ ಏನೋ ಒಂದು ತಪ್ಪು ಮಾಡಿ ಬಂದ ಅಂತಂದ್ರ ಅಪ್ಪ ಆಗಿರ್ತಕ್ಕಂಥವ ಸುಮ್ಮ ಕೊಂಡ್ರಂಗಿಲ್ಲ.
ಹೆಂಗ? ಹೌದು, ಮತ್ತೇನ್ ಮಾಡ್ತಾನ?
ಮಗನನ್ನ ಹಿಂದೆ ಸರಿಸಿ ತಾ ಊರಾಗ ಹೋಗಿ ಆ ಮಾಡಿ ಮಗ ಮಾಡಿರ್ತಕ್ಕಂಥ ತಪ್ಪನ್ನ ಹೆಗಲ ಮೇಲೆ ಹೊತ್ತುಕೊಂಡು ಬಗೆಹರಿಸ್ಕೊಂಡು ಬರ್ತಾನು.
ಹಾ ಎಂದ್ ಹಿರಿಯರು ಮಾಡಿದ ಸುಳ್ಳಲ್ಲ ಅದ. ಮಗ ಮಾಡಿದ ಅಪ್ಪ ತೀರ್ಸ್ಬೇಕತ್ತ, ಅಪ್ಪ ಮಾಡಿದ ಮಗ ತೀರ್ಸ್ಬೇಕತ್ತ.
ಹೌದಿಲ್ಲ?
ಹಾ
ಅದಕ್ಕೆ ಅಪ್ಪಂದ್ರ ಬಹಳ ಶ್ರೇಷ್ಠ ಅಂತಕ್ಕಂಥ ಮಾತೈತಿ.
ಹೌದು ಹೌದು.
ಹೌದಿಲ್ಲ? ಅಪ್ಪಂದ್ರ ಬಹಳ ದೊಡ್ಡವದಾನ.
ಅದಾನ
ಅಪ್ಪ ಮಾಡುವಂತ ಕೆಲಸ ತಾಯಿಗೆ ನೀಗಂಗಿಲ್ಲ.
ನಿಗಂಗಿಲ್ಲ.
ಹೌದಿಲ್ಲ?
ಮಗ ಮಾಡಿದ.
ಇನ್ನ ಅಜ್ಜ ಅಂತಕ್ಕಂಥ ವಿಷಯನೂ ಕೂಡ ಇಲ್ಲದ.
ಹೌದು.
ಮೊದಲು ನೋಡು, ಹದಿನೆಂಟು ಪುರಾಣ ಕಡೆ ಹೋಗುನು, ವಿಷಯ ವಿವರಣೆ ಮಾಡಕ್ಕೆ ಸಮಯ ಬಾಳಿಲ್ಲ.
ಹಾ ಹೌದು.
ಅಜ್ಜನೇ ಯಾಕೆ ಶ್ರೇಷ್ಠ ಅಂತ ಕೇಳಿದ್ರ, ತಮ್ಮ ಹದಿನೆಂಟು ಪುರಾಣದೊಳಗ ಮೊದಲನೇ ಮಾತ, ಈ ಆದಿಗೆ ಅಜ್ಜಾಗಿರ್ತಕ್ಕಂಥವ ಯಾರಪ್ಪ ಅಂತ ಕೇಳಿದ್ರೆ ನನ್ನಪ್ಪ ಬ್ರಹ್ಮದೇವರ.
ಯಾಕ್ರಿಪ್ಪ? ಹಾ ಬ್ರಹ್ಮದೇವ್ರ ಬ್ರಹ್ಮದೇವ್ರ.
ಆದಿಯ ಅಜ್ಜ ಯಾರು? ನನ್ನಪ್ಪ ಬ್ರಹ್ಮದೇವರ.
ಹೌದು.
ಆದಿಗೆ ಅಜ್ಜಾಗಿರ್ತಕ್ಕಂಥ ನನ್ನಪ್ಪ ಬ್ರಹ್ಮದೇವರ ಸರ್ವ ಜೀವಿಗಳನ್ನ, ಬ್ರಹ್ಮಾಂಡಗಳನ್ನ, ಸಕಲ ಜೀವರಾಶಿಗಳನ್ನೆಲ್ಲ ಸೃಷ್ಟಿ ಮಾಡಿರ್ತಕ್ಕಂಥವ ನನ್ನಪ್ಪ ಬ್ರಹ್ಮದೇವರ.
ಹಾ ಹೌದು ಹೌದು ಹೌದು.
ನೋಡಿ, ಇಲ್ಲಿ ಈ ಬ್ರಹ್ಮಾಂಡ ಅಂತಕ್ಕಂಥದ್ದು ಹುಟ್ಟಬೇಕಾದ್ರ ಮೊಟ್ಟ ಮೊದಲ ನನ್ನಪ್ಪ ಬ್ರಹ್ಮದೇವರ ನೀರನ್ನು ಸೃಷ್ಟಿ ಮಾಡಿಕೊಂಡು ನೀರಿನೊಳಗೆ ತನ್ನದೇ ಆದ ವೀರ್ಯ ಬಿಟ್ಟು, ಅದೇ ವೀರ್ಯ ಸಾವಿರ ವರ್ಷಗಂಟ್ಲೆ ಅಂಡ ರೂಪದಲ್ಲಿ ಬಂಗಾರ ವರ್ಣದ ತತ್ತಿ ರೂಪದಲ್ಲಿ ಬೆಳೀತು.
ಹೆಂಗ ಬಿಟ್ಟು ಹೌದು.
ಬೆಳೆದಿರ್ತಕ್ಕಂಥ ಅಂಡ ರೂಪದ ತತ್ತಿ ಒಳಗೆ ನನ್ನಪ್ಪ ಬ್ರಹ್ಮದೇವರ ಪ್ರವೇಶಗೊಂಡ ಅಂಡವನ್ನು ಒಡೆದ ಮೂರು ಭಾಗ ಮಾಡಿ ಕೆಳಗಿಂದ ಭೂಮಿ, ನಡುವಿಂದ ಆಕಾಶ, ಮ್ಯಾಲಿಂದ ಸ್ವರ್ಗ ಅಂತ ಹೆಸರಿಟ್ಟಾನ.
ಹೌದ್ ಬಾಪರ್ ಗಬ್ರು. ಹೌದು ಹೌದು
ಇದು ನಮ್ಮಪ್ಪನಿಂದಾಗಿರ್ತಕ್ಕಂಥ, ನಮ್ಮ ಅಜ್ಜ ಬ್ರಹ್ಮದೇವರಿಂದಾಗಿರ್ತಕ್ಕಂಥ ಬ್ರಹ್ಮಾಂಡ.
ಹೌದು ಹೌದು.
ಹೌದಿಲ್ಲ? ಸರಿಜೋಡಿ ಕಲಾವಂತರು ಏನ್ ಹೇಳಿದ್ರು?
ಏನತ್ತ?
ನಮ್ಮ ಲಕ್ಷ್ಮೀ ದೇವಿದಿಂದ ಅಂಡ ತಯಾರಾಗ್ಯದ, ಬ್ರಹ್ಮಾಂಡಲಾಗ್ಯದ.
ಹಾ
ಅದಕ್ಕೆ ತೆಂಗಿನ ಕಾಯಿಗೆ ಹೆಂಗ ಏಳು ಆವರಣಗಳದಾವ, ಹಂಗ ಬ್ರಹ್ಮಾಂಡಕ್ಕೆ ಏಳು ಆವರಣದಾವು ಅಂತ ಹೇಳಿದ್ರು ಅವರು.
ಏ
ಇಲ್ಲೊಂದು ಮಾತು ಕೇಳ್ತಾನೆ ಅವ್ರನ್ನ. ಏಳು ಆವರಣಗಳದಾವ ಅಂತ ಹೇಳಿದ್ರಿಲ್ಲ, ಈ ನಾ ಮೂರು ಆವರಣಗಳಿರ್ತಕ್ಕಂಥ ತತ್ತಿಯನ್ನು ಹೇಳೇನೀಗ.
ಹೌದು.
ನಮ್ಮಪ್ಪ ಮಾಡಿರ್ತಕ್ಕಂಥ ಬ್ರಹ್ಮಾಂಡ ಬಂಗಾರ ವರ್ಣದ ತತ್ತಿ ರೂಪದೊಳಗೈತಿ.
ಆಯ್ತಾಯ್ತು.
ತತ್ತಿಗೆ ಹೆಂಗ ಮ್ಯಾಲ ಸೊಟ್ಟೆ ಐತಿ, ಸೊಟ್ಟಿ ಒಳಗ ಬಿಳಿ ಗರ್ಭ ಐತಿ, ಅದ್ರೊಳಗ ಅರಿಶಿನ ಉಂಡೆ ಐತಿ.
ಹಾ ಹೌದು.
ಹಂಗ ನೋಡು, ಈ ಭೂಮಿ ಅದ, ಆಕಾಶದ, ಸ್ವರ್ಗದ ತೋರ್ಸಾಕತ್ತೀವಿ ನಾವು ಕಣ್ಣಿಗೆ.
ಹಾ ಆಯ್ತಾಯ್ತು.
ಇಲ್ಲಿ ಪುರಾಣಕ್ಕೂ ಅದ, ಇಲ್ಲಿ ಅದ ಲೋಕಾರೂಢಿ ಒಳಗೆ ಕಾಣ್ತದ.
ಹೌದು.
ಮತ್ತು ನಿಮ್ಮವ ಮಾಡಿರ್ತಕ್ಕಂಥ ಬ್ರಹ್ಮಾಂಡ ಏಳು ಆವರಣಗಳನ್ನು ಹೊಂದೈತೆ ಅಂದ್ರಿ, ಈ ಭೂಮಿ ಆಕಾಶ ಸ್ವರ್ಗ ಅಂತಕ್ಕಂಥದ್ದು ಬಿಟ್ಟು ಬ್ಯಾರೆ ಏನೈತಿ,
ಹಾ ಏನೈತಿ
ಅದು ಎಲ್ಲೈತಿ?
ಅದು? ಎಲ್ಲೈತಿ ಏನೈತಿ?
ಹೌದಿಲ್ಲ?
ಹಾ
ಮುಂದಿನ ಪಾಳ್ಯಕ್ಕೆ ಹೇಳ್ತಾರಂತಕ್ಕಂಥ ಭರವಸೆಯನ್ನಿಟ್ಟು, ಹೌದಿಲ್ಲ?
ಯಾವಲ್ಲೈತಿ? ಹೌದು.
ಆ ಸರ್ಜೋಡಿ ಕೆಲವಂತರು ಬಹಳ ಚಂದವಾಗಿರ್ತಕ್ಕಂಥ ಒಂದು ಘರ್ಷಣೆ ಕೇಳ್ಯಾರ್ತಮ್ಮ.
ಮತ್ತೇನು ಕೇಳ್ರು?
ಏನು ಘರ್ಷಣೆ ಕೇಳ್ಯಾರತ್ತಂದ್ರ,
ಹಾ ಕೊಡ್ರ ತಂಬಾಕು ಇಲ್ಲ ಬುಕ್ಕ. ಹಾ ನಾಷ್ಟ ನಾಷ್ಟ ಮಾಡ್ತಗೋಪಪ್ಪ.
ನಾವು ಹೋಗ್ಕೋಲ ಏನಪ್ಪ, ನಮ್ಮನ್ನು ಬಿಟ್ಟು ಏನು ತೆಗ್ದೈತಿ ನಾಷ್ಟಕ್ಕ? ಹಾ
ರಾಜನಾಗಿದ್ದವನು ಬ್ರಾಹ್ಮಣರಿಗೆ ಭೂಮಿ ದಾನವನ್ನ ಮಾಡಲಿಲ್ಲ ಅಂತಂದ್ರ ಮುಂದಿನ ಜನ್ಮದೊಳಗೆ ಅವಾಗ ಏನು ಸಿಗಂಗಿಲ್ಲ ಅಂತ ಕೇಳ್ಯಾರಲ್ರಿ.
ಹಾ ಹೌದು ಹೌದು
ರಾಜನಾಗಿ ನಿದ್ದವನು ಬ್ರಾಹ್ಮಣರಿಗೆ ಭೂಮಿ ದಾನವನ್ನು ಮಾಡದೇ ಇದ್ದರೆ ಮುಂದಿನ ಜನ್ಮದಲ್ಲಿ ಅವನಿಗೆ ಊರಲ್ಲಿ ಇರುವುದಕ್ಕೆ ಒಂದು ಗುಡಿಸಲು ಸಹ ಸಿಗುವುದಿಲ್ಲ.
ಹೌದು.
ಇದು ಗರುಡ ಪುರಾಣ ರೀ, ಪೇಜ್ ನಂಬರ್ ಎಂಬತ್ತಾರು,
ಗರುಡ ಪುರಾಣ ಪೇಜ್ ನಂಬರ ಎಂಬತ್ತೆರಡು.
ಲೇಖಕರು ನಾಗೇಂದ್ರ ದೊಡ್ಡಮಣಿ.
ಹಾ, ನಾಗೇಂದ್ರ ನೋಡ್ರಿ ಲೇಖಕರ.
ಅದಕ್ಕೆ ತಮ್ಮ ವಿಷಯಗಳ ಬಹಳ ಮಾರ್ಮಿಕವಾಗಿದಾವ.
ಹೌದು. ಹಾ, ಓಕೆ. ಯಾರು ನನಗ ಅದೇ ಯಾವ ನಮ್ಮ ವಿಠಲ್ ಕಾಕ ಶಿವಾಪುರ ಇವರಾದ್ರೂ ಕೂಡ ನಮ್ಮ ಅಲ್ಪಸೇವನ್ನು ಕಂಡು ಒಂದು ನೂರು ಒಂದು ರೂಪಾಯಿ ಕರೆಕ್ಟ್ ನೋಡಿ. ಯಾವ ನಮ್ಮ ಬೀರದೇವರ ಮಾಳಿಂಗರೇ ಆಟೋ ಶಿವರ್ಗಡ ಕಬಾಲದ ಮ್ಯಾಲೆ ತಂದ ಬಿಡಿಕಿರುವುದು. ಹಾ ಹಕ್ಕನ.
ಅದಕ್ಕೆ ತಮ್ಮ ವಿಷಯಗಳು ಹೆಂಗಪ್ಪ ಅಂತ ಕೇಳಿದ್ರ, ಈ ಭೂಮಿ ಅಂತಕ್ಕಂಥದ್ದು ಸಮ ಇರಲಿಲ್ಲ.
ಹಾ ಹೆಂಗ್ರಿಪ್ಪ?
ಬ್ರಹ್ಮಾಂಡ ತಯಾರಾದ ಬಳಿಕ ಈ ಭೂಮಿಯನ್ನು ಸಮ ಮಾಡಬೇಕಾದ್ರೆ ನನ್ನಪ್ಪ ಪೃಥ್ವಿರಾಜ ತನ್ನ ಬಾಣದ ಧನುಷದಿಂದ ಭೂಮಿಯನ್ನು ಸವರಿ ಸಮ ಮಾಡಿ ಒಕ್ಕಲ್ತನ ಅಂತಕ್ಕಂಥದ್ದು ಪ್ರಾರಂಭ ಮಾಡ್ಯಾನ.
ಹೌದು ಹೌದು ಹಾ ಹಾ ಹೌದು.
ಹೌದಿಲ್ಲ? ನನ್ನಪ್ಪ ಪೃಥ್ವಿರಾಜನಿಂದ ಈ ಭೂಮಿ ಮೇಲೆ ಒಕ್ಕಲ್ತನ ಅಂತಕ್ಕಂಥದ್ದು ಹುಟ್ಟ್ಯದ, ಊರುಗಳ ಹುಟ್ಟ್ಯಾವ, ನಗರಗಳ ಹುಟ್ಟ್ಯಾವ.
ಹುಟ್ಟ್ಯಾವ.
ಹೌದಿಲ್ಲ? ಈ ಗ್ರಾಮಗಳ ಮೊದಲಾಗಿ ನಮ್ಮಪ್ಪನಿಂದ ಆಗ್ಯಾವ ಅಂತಕ್ಕಂಥ ವಾದವನ್ನಿಟ್ಟು ಬಹಳಷ್ಟು ಮಾತಾಡ್ಕೊತ್ಕೊಂಡ್ರಾಕ ಸಮಯ ಇಲ್ಲ.
ಹಾ ಹೌದು. ಟೈಮ್
ಯಾಕಂತಂದ್ರೆ ಐದು ಗಂಟೆಗೆ ಕಮಿಟಿ ಗುರುಗಳು ನಿರ್ಣಯ ಕೊಡುವಂಥ ಸಮಯ ಬಂದದ.
ಹೌದು.
ಮುಂದೆ ಕನಕದಾಸರ ಮೇಲೆ, ಸಂಗೊಳ್ಳಿ ರಾಯಣ್ಣ ಮೇಲೆ, ಕಿತ್ತೂರು ರಾಣಿ ಚೆನ್ನಮ್ಮನ ಮೇಲೆ ಪದ್ಯಗಳನ್ನು ಇನ್ನೂ ಅನ್ಬೇಕಾಗ್ಯದ.
ಹಾ ಐದು ಗಂಟೆಗೆ ಮಂಗಳಾರತಿ ಐತಪ್ಪ.
ಅದಕ್ಕೆ ಈಗ ಯಥಾ ಪ್ರಕಾರ ನಾವು ಚಾಲ ಮುಗಿಸಿ ಸರಿಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡೋಣ.
ಹಾ
ಮುಂದಿನ ಪಾಳೆ ಒಳಗೆ ಯಾವ ರೀತಿ ದೇವಿ ವರ್ಣನೆ ಮಾಡ್ತಾರೆ ನೋಡಿಕೊಂಡು, ಯಾಕಪ್ಪ ಅಂತಂದ್ರೆ ಜಗತ್ತಿಗೆ ಒಡೆಯಾಗಿರ್ತಕ್ಕಂಥ ಜಗದೀಶ್ವರ ಅನಿಸ್ಕೊಳ್ತಕ್ಕಂಥ ಪರಮಾತ್ಮ ಬಹಳ ದೊಡ್ಡವದಾನ.
ಹೌದೌದು. ಅದಾನ ಅದಾನ.
ಹೌದಿಲ್ಲ?
ಹೌದು
ನನ್ನಪ್ಪ ಪರಮಾತ್ಮ ಅನುರೇಣ ತೃಣ ಕಾಷ್ಟದಲ್ಲಿ ಅಣು ಅಣುವಿನಲ್ಲಿ ತುಂಬಿಕೊಂಡಾನ.
ಹೌದು ಹೌದು
ಹೌದಿಲ್ಲ? ಎಲ್ಲಾ ರೂಪಗಳಲ್ಲಿ ಪರಮಾತ್ಮ ದಾನ. ಈ ಶರೀರವನ್ನ ತಾನೇ ತಯಾರು ಮಾಡಿಕೊಂಡಾನ.
ಹೌದು.
ಈ ಶರೀರವನ್ನ ತಾನೇ ಆಟಾಡಿಸಿ ಕೊನೆಗೊಮ್ಮೆ ಶರೀರವನ್ನು ನಾಶ ಮಾಡಿಬಿಡ್ತಾನ.
ಹಾ
ಅಂತವ ನನ್ನಪ್ಪ ಪರಮಾತ್ಮ ಶ್ರೇಷ್ಠದಾನ ಅಂತಕ್ಕಂಥ ಮಾತನ್ನಿಟ್ಟು ಜಗತ್ತಿಗೆ ಆಚಾಗಿರ್ತಕ್ಕಂಥ ಪರಮಾತ್ಮ ಜಗದ ಒಡೆಯ ಅನಿಸ್ಕೊಂಡಾನ, ಜಗದೀಶ್ವರ ಅನಿಸ್ಕೊಂಡ, ಅವನೇ ದೊಡ್ಡವದಾನ ಅನ್ನುವಂಥ ಮಾತನ್ನು ಹೇಳಿ ಯಥಾ ಪ್ರಕಾರ ಇನ್ನೆರಡು ನೋಡಿ ಚಾಲಂದು ಸರಿಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡೋಣ.
ಇಟ್ಟು ಹೌದು ಹೇಳಿ. ಹೌದು.